ಸಾಗಿಸು ಬಾ ನನ್ನ ಜೊತೆ ಬಾಳ ಪಯಣ, ಸೊಗಸು ಬಾನಿನ ಆಚೆಗೆ ನಡೆದ ಪ್ರಯಾಣ, ನಿಲ್ಲದು ಎಂದು ಅಧ್ಯಯನದ ಖಾತೆ ತೆರೆದ ಈ ವೈಭವ. ಚೆಲ್ಲುವುದು ಸುಮ ಸುಮಗಳ ಭಂಡಾರದ ಒಲವ. ದಾಖಲೆ ಏನಿಲ್ಲ ನಿನ್ನ ಹೃದಯ ಹುಡುಕುವಾಗ, ಚಂಚಲೆ ಸೋಲಿಲ್ಲ ನಿನ್ನ ನಗು ನನ್ನ ಗೆಲ್ಲುವಾಗ, ಸ್ವರಮಾಲೆ ಸರವಾಗಿ ನಿನ್ನ ಧ್ವನಿಯಾಗಿರುವಾಗ, ಕರೆಯೋಲೆ ಕರೆದು ನನ್ನನ ಮರೆತಿರುವಾಗ, ವೇಳೆಯಿಲ್ಲದ ನನ್ನ ನಾಳೆಗಳ ಗುರಿಯಾಗು, ಹಾಳೆ ಇಲ್ಲದ ನನ್ನ ತಾಳೆಗಳಿಗೆ ದಾರಿಯಾಗು. ನೀವು MARS MARUTI YouTube ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಕೆಳಗೆ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ನಂತರ ನೀವು ನಿರಂತರ ನಮ್ಮ ಟಚ್ನಲ್ಲಿ ಇರಬಹುದು. ಸಾಗಿಸು ಬಾ ನನ್ನ ಜೊತೆ ಬಾಳ ಪಯಣ, ಸೊಗಸು ಬಾನಿನ ಆಚೆಗೆ ನಡೆದ ಪ್ರಯಾಣ, ನಿಲ್ಲದು ಎಂದು ಅಧ್ಯಯನದ ಖಾತೆ ತೆರೆದ ಈ ವೈಭವ, ಚೆಲ್ಲುವುದು ಸುಮ ಸುಮಗಳ ಭಂಡಾರದ ಒಲವ. ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ವಿಡಿಯೋಗಳನ್ನ ಕಂಟಿನ್ಯೂ ಮಾಡಿ. ಗೋಪಿಕೆಯರ ಗುಂಗಿಲ್ಲ ನಿನ್ನ ನೆನಪಿರುವಾಗ, ವಾಸ್ತವ್ಯ ಮರೆತಿಲ್ಲ ನಿನ್ನ ಕನಸಿರುವಾಗ, ಶೋಧನೆ ಬೇಕಿಲ್ಲ ನನ್ನ ಎದೆ ನೀ ಭೇದಿಸುವಾಗ, ಕಲ್ಪನೆ ಸಾಕಲ್ಲ ಕಾಡಿಸಿ ನೀ ಕಂಪಿಸುವಾಗ, ಸಾಲೇ ಇರದ ನನ್ನ ಕಾವ್ಯಕ್ಕೆ ಕವನವಾಗು, ಬಾಲೆ ತಂಪೆರುವ ತಂಗಾಳಿಯ ಅಲೆಯಾಗು.
ಸಾಗಿಸು ಬಾ ನನ್ನ ಜೊತೆ ಬಾಳ ಪಯಣ, ಸೊಗಸು ಬಾನಿನ ಆಚೆಗೆ ನಡೆದ ಪ್ರಯಾಣ, ನಿಲ್ಲದು ಎಂದು ಅಧ್ಯಯನದ ಖಾತೆ ತೆರೆದ ಈ ವೈಭವ, ಚೆಲ್ಲುವುದು ಸುಮಸುಮಗಳ ಭಂಡಾರದ ಒಲವ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ. Okay friends, bye.